ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ನಾನಿವತ್ತು ವಿಷ್ಣು ಸಹಸ್ರನಾಮದ ಬಗ್ಗೆ ಮಾತಾಡ್ತಿದ್ದೀನಿ. ಶಿರ್ಡಿ ಸಾಯಿಬಾಬಾರವರು ಏಕೆ ವಿಷ್ಣು ಸಹಸ್ರನಾಮವನ್ನು ಓದುವುದಕ್ಕೆ ಹೇಳುತ್ತಿದ್ದರು ಹಾಗೂ ವಿಷ್ಣು ಸಹಸ್ರನಾಮದಲ್ಲಿ ಅಂತಹ ಅತ್ಯಮೂಲ್ಯವಾದ ಶಕ್ತಿ ಏನಿದೆ ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಶಿರಡಿ ಸಾಯಿಬಾಬಾರವರ ಸಚ್ಚರಿತೆಯಲ್ಲಿ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ಧಾರ್ಮಿಕ ಗ್ರಂಥಗಳನ್ನು ಅವರ ಹಸ್ತದಿಂದ ಭಕ್ತರಿಗೆ ಕೊಟ್ಟು ಓದಲು ಹೇಳಿ ಭಕ್ತರನ್ನು ಪುನೀತರನ್ನಾಗಿಸುತ್ತಿದ್ದರು ಎಂದು ಎಲ್ಲ ಸಾಯಿ ಭಕ್ತರಿಗೂ ತಿಳಿದ ವಿಷಯವಾಗಿದೆ. ಸಾಯಿಬಾಬಾರವರು ವಿವಿಧ ರೂಪದಲ್ಲಿ ಉಪದೇಶಗಳನ್ನು ನೀಡುತ್ತಿದ್ದರು. ನಾಮಜಪದ ಮೂಲಕ, ಕಥೆಯ ಮೂಲಕ ಹಾಗೂ ತಮ್ಮ ಅನುಭವದ ಮೂಲಕ ಉಪದೇಶ ನೀಡುತ್ತಿದ್ದರು. ಕೊನೆಯದಾಗಿ ಧಾರ್ಮಿಕ ಗ್ರಂಥಗಳನ್ನು ಓದಲು ಹೇಳುತ್ತಿದ್ದರು. ಬಾಬಾರವರು ಒಮ್ಮೆ ಶ್ಯಾಮ ಅವರಿಗೆ ವಿಷ್ಣು ಸಹಸ್ರನಾಮ ಪುಸ್ತಕವನ್ನು ಕೊಟ್ಟು, ಇದು ಬಹಳ ಬೆಲೆಯುಳ್ಳದ್ದು, ಪವಿತ್ರವಾದದ್ದು, ಇದನ್ನು ಓದು. ಒಂದು ಸಾರಿ ಬಾಬಾರವರಿಗೆ ಎದೆನೋವು ಜಾಸ್ತಿಯಾಗಿ ಬದುಕುವ ಭರವಸೆಯೇ ಇರಲಿಲ್ಲ. ಆಗ ಬಾಬಾರವರು ವಿಷ್ಣು ಸಹಸ್ರನಾಮವನ್ನು ಎದೆಗೆ ಒತ್ತಿಕೊಂಡರಂತೆ. ಅವರ ನೋವೆಲ್ಲ ಮಾಯವಾಗಿ ದೇವರೇ ಕೆಳಗಿಳಿದು ಬಂದು
ರಕ್ಷಿಸಿದಂತೆ ಭಾಸವಾಯಿತು ಎಂದು ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ತಮ್ಮ ಸ್ವಂತ ಅನುಭವದ ಮೂಲಕ ಸಾಯಿಬಾಬಾರವರು ವಿಷ್ಣು ಸಹಸ್ರನಾಮದ ಮಹತ್ವವನ್ನು ಶ್ಯಾಮರವರ ಮೂಲಕ ನಮಗೆ ತಿಳಿಸಿದ್ದಾರೆ.
ವಿಷ್ಣು ಸಹಸ್ರನಾಮದ ಬಗ್ಗೆ ಪುರಾಣದಲ್ಲಿ ಒಂದು ಕಥೆಯಿದೆ. ಶರಶಯ್ಯ ಮೇಲೆ ಅಂದರೆ ಬಾಣದ ಹಾಸಿಗೆ ಮೇಲೆ ಮಲಗಿದ್ದ ಭೀಷ್ಮನ ಬಳಿ ಬಂದು ಧರ್ಮರಾಜ ಹೀಗೆ ಕೇಳುತ್ತಾನೆ, ಮನುಷ್ಯನು ಯಾರನ್ನು ಸ್ತುತಿಸಿ ಪೂಜಿಸುತ್ತಿದ್ದರೆ, ಯಾರ ನಾಮ ಜಪ ತಪ ಮಾಡುತ್ತಿದ್ದರೆ ಶುಭ ಫಲಗಳನ್ನು ಹೊಂದಬಹುದು, ಎಲ್ಲ ಸಂಕಷ್ಟಗಳನ್ನು ಪರಿಹರಿಸಿಕೊಳ್ಳಲು ಯಾರ ಮೊರೆ ಹೋಗಬೇಕೆಂದು ಕೇಳುತ್ತಾನೆ. ಅದಕ್ಕೆ ಭೀಷ್ಮರವರು ಉತ್ತರಿಸುತ್ತಾರೆ, ಶ್ರೀ ವಿಷ್ಣುವನ್ನು ಸಹಸ್ರನಾಮದಿಂದ ಪ್ರತಿನಿತ್ಯ ಭಕ್ತಿ ಪ್ರೀತಿ ಪ್ರೇಮದಿಂದ ಧ್ಯಾನಿಸುತ್ತಾ ಪೂಜಿಸುತ್ತಾ ನಮಸ್ಕರಿಸುತ್ತಾ ಇದ್ದರೆ ಸಕಲ ದುಃಖಗಳಿಂದ ಪಾರಾಗಬಹುದು ಎಂದು ಉತ್ತರಿಸುತ್ತಾರೆ.
ಸ್ನೇಹಿತರೆ, ವಿಷ್ಣು ಸಹಸ್ರನಾಮವನ್ನು ಓದುವುದರಿಂದ ಏನೇನು ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ, ವಿಷ್ಣು ಸಹಸ್ರನಾಮವನ್ನು ನಿರ್ದಿಷ್ಟ ಸಂಖ್ಯೆಗಳ ದಿನಗಳವರೆಗೆ, ಅಂದರೆ ಹನ್ನೆರಡು ದಿನ, ಇಪ್ಪತ್ನಾಲ್ಕು ಅಥವಾ ನಲವತ್ತೆಂಟು ದಿನಗಳು ಹೀಗೆ ಸಂಕಲ್ಪ ಮಾಡಿ ತಪ್ಪದೇ ನಾವು ಓದುವುದರಿಂದ ನಮ್ಮ ಇಚ್ಛೆಯು ಈಡೇರುತ್ತದೆ. ಅಂದರೆ ನಾವು ಒಂದು ಆಸೆ ಏನೋ ಇರುತ್ತೆ, ಇದು ಆಗಬೇಕು ಅಂತಕ್ಕಂಥ ಆಸೆ ಈಡೇರುತ್ತದೆ ಅಂತ ಹೇಳ್ತಿದ್ದಾರೆ. ಆಮೇಲೆ ವಿಷ್ಣು ಸಹಸ್ರನಾಮವನ್ನು ನಾವು ಪ್ರತಿದಿನ ಪಠಿಸೋದರಿಂದ ನಮ್ಮ ದೇಹದಲ್ಲಿರತಕ್ಕಂಥ ಏಳು ಚಕ್ರಗಳು ಆಕ್ಟಿವೇಟ್ ಆಗುತ್ತೆ, ಅಂದರೆ ಜಾಗೃತಗೊಳ್ಳುತ್ತದೆ. ಯಾವುದೇ ಯಾವುದೋ ಭಯಗಳಿರುತ್ತೆ, ಆ ಭಯ ಆತಂಕಗಳು ದೂರವಾಗುತ್ತದೆ. ವಿಷ್ಣು ಸಹಸ್ರನಾಮದಲ್ಲಿನ ಪ್ರತಿಯೊಂದು ಶ್ಲೋಕವು ನಕ್ಷತ್ರ ಅಥ ಮತ್ತು ದಶಾಧಿಪತಿಗಳಿಗೆ ಸಂಬಂಧಿಸಿದೆ. ಅಂದರೆ ವಿಷ್ಣು ಸಹಸ್ರನಾಮ ಪಠಣವು ಗ್ರಹಗಳ ಬಾಧೆಯನ್ನು ನಿವಾರಿಸಲು ನಮಗೆ ಸಹಾಯ ಮಾಡುತ್ತದೆ. ವಿಷ್ಣುವಿನ ನಾಮವನ್ನು ಜಪಿಸುವುದರಿಂದ ಚೈತನ್ಯಶೀಲರಾಗುತ್ತೇವೆ, ಯಾವಾಗಲೂ ಖುಷಿಯಾಗಿ ಇರ್ತೀವಿ, ಸಂತೃಪ್ತರಾಗಿರ್ತೀವಿ. ಪ್ರತಿಯೊಂದನ್ನು ನಮಗೆ ಕಾನ್ಸಂಟ್ರೇಟ್ ಮಾಡಲು ನಮಗೆ ಸಹಾಯ ಮಾಡುತ್ತದೆ, ಆತಂಕವನ್ನು ಬಿಡುಗಡೆ ಮಾಡುತ್ತದೆ. ನಕಾರಾತ್ಮಕ ಅಥವಾ ನೆಗೆಟಿವ್ ಯೋಚನೆಗಳಿಂದ ಹೊರಗೆ ಬರೋದಕ್ಕೆ, ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಳೋದಕ್ಕೆ ವಿಷ್ಣು ಸಹಸ್ರನಾಮ ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಭೌತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬೆಳೆಯಲು ನಮಗೆ ವಿಷ್ಣು ಸಹಸ್ರನಾಮ ಅನುವು ಮಾಡಿಕೊಡುತ್ತದೆ. ಆರ್ಥಿಕ ಸಮಸ್ಯೆ ಯಾವುದೇ ಆಗಿರಲಿ, ಒತ್ತಡ, ವ್ಯವಹಾರ ಸಮಸ್ಯೆ, ನಿದ್ರೆಯ ಸಮಸ್ಯೆ, ಕೆಟ್ಟ ಕನಸು ಬೀಳುವುದು, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಇಂಥ ಯಾವುದೇ ಸಮಸ್ಯೆ ಇದ್ದರೂ ವಿಷ್ಣು ಸಹಸ್ರನಾಮ ಓದೋದ್ರಿಂದ ಎಲ್ಲವೂ ಬಗೆಹರಿಯುತ್ತದೆ. ಹಾಗೂ ಕೊನೆಯದಾಗಿ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಆರೋಗ್ಯಗೊಳ್ಳುತ್ತದೆ. ಇದರಿಂದ ನಾವು ಸಂಪೂರ್ಣವಾಗಿ ಆರೋಗ್ಯವಾಗಿ ಇರಬಹುದು. ಇದಿಷ್ಟೇ ಅಲ್ಲದೆ ಎಲ್ಲ ವಿಷಯಗಳಿಗೂ ಯಾವುದೇ ಸಮಸ್ಯೆ ಇದ್ರೂ ವಿಷ್ಣು ಸಹಸ್ರನಾಮ ಓದೋದ್ರಿಂದ ನಮ್ಮ ಎಲ್ಲ ಒಂದು ಸಮಸ್ಯೆಗಳು ಬಗೆಹರಿಯುತ್ತವೆ. ಅದು ಸೈಂಟಿಫಿಕಲಿನೂ ಕೂಡ ಪ್ರೂವ್ ಆಗಿದೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿತ್ತಂದರೆ ಹೋಗ್ಬಿಟ್ಟು ಕ್ರೋಮಲ್ಲಿ ಸರ್ಚ್ ಮಾಡಿ, ನಿಮಗೆ ಸಿಗುತ್ತೆ. ಕ್ಯಾನ್ಸರ್ನಂಥ ಕಾಯಿಲೆನ ಬಗೆಹರಿಸ್ಕೊಂಡಿದ್ದಾರೆ. ಹತ್ತು ಲಕ್ಷ ಇಪ್ಪತ್ತು ಲಕ್ಷಗಟ್ಟಲೆ ಸಾಲ ಇರೋದನ್ನು ವಿಷ್ಣು ಸಹಸ್ರನಾಮ ಓದಿ ಸಾಲನ ಪರಿಹಾರ ಮಾಡಿಕೊಂಡಿದ್ದಾರೆ. ಹಾಗಾದರೆ ಕೆಲವು ಉದಾಹರಣೆಗಳನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಸ್ತೋತ್ರವನ್ನು ಆಯ್ಕೆ ಮಾಡಿಕೊಂಡು ಪ್ರತಿದಿನ ನೂರ ಎಂಟು ಬಾರಿ ತಪ್ಪದೇ ಪಠಿಸುತ್ತಾ ಬನ್ನಿ. ಸ್ನೇಹಿತರೆ, ವಿಷ್ಣು ಸಹಸ್ರನಾಮವನ್ನು ಓದಲು ಯಾವುದೇ ರೂಲ್ಸು ರೆಗ್ಯುಲೇಷನ್ಸ್ ಅಂತ ಏನೂ ಇಲ್ಲ. ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಶ್ರೀಮನ್ನಾರಾಯಣ ಶ್ರೀ ವಿಷ್ಣು ಪರಮಾತ್ಮನನ್ನು ಮನಸ್ಸಲ್ಲಿ ಕಲ್ಪನೆ ಮಾಡಿಕೊಂಡು ನಂಬಿಕೆ ಶ್ರದ್ಧೆಯಿಂದ ನೀವು ಅವರನ್ನು ಪ್ರಾರ್ಥಿಸಿಕೊಂಡು ನಿಮ್ಮ ಇಚ್ಛೆನ ಅವರ ಎದುರು ಹೇಳಿಕೊಂಡು ಈ ಒಂದು ಸಾಲುಗಳನ್ನು ನೀವು ನೂರ ಎಂಟು ಬಾರಿ ಪ್ರತಿದಿನ ಸಂಕಲ್ಪಪೂರ್ವಕವಾಗಿ ಇಪ್ಪತ್ತೊಂದು ದಿನಗಳವರೆಗೆ ಪಠಿಸುತ್ತಾ ಬಂದರೆ ನಿಮ್ಮ ಇಚ್ಛೆ ಎಲ್ಲವೂ ಪೂರ್ಣಗೊಳ್ಳುತ್ತದೆ. ಮೊದಲನೆಯದಾಗಿ ನಿಮ್ಮ ಕಾರ್ಯ ಯಾವುದೇ ಸಿದ್ಧಿ ಆಗಬೇಕು ಅಂದರೆ ವಿಷ್ಣು ಸಹಸ್ರನಾಮದ ಈ ಸಾಲುಗಳನ್ನು ಪ್ರತಿದಿನ ಪಠಿಸಿ. ಅಜಃ ಸರ್ವೇಶ್ವರಃ ಸಿದ್ಧಃ ಸಿದ್ಧಿಃ ಸರ್ವಾಧಿರಚ್ಯುತಃ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಹೈಯರ್ ಎಜುಕೇಷನ್ಗೆ ವೇದೋ ವೇದವಿದವ್ಯಂಗೋ ವೇದಾಂಗೋ ವೇದವಿತ್ ಕವಿಃ ಮಹಾಬುದ್ಧಿರ್ ಮಹಾವೀರ್ಯೋ ಮಹಾಶಕ್ತಿರ್ ಮಹಾದ್ಯುತಿಃ ಈ ಸಾಲುಗಳನ್ನು ಪಠಿಸಿ. ಹೊಟ್ಟೆಯ ಯಾವುದೇ ಸಮಸ್ಯೆಗೆ ರಾಜಿಷ್ಣುರ್ಭೋಜನಂ ಭೋಕ್ತ ಸಹಿಷ್ಣುರ್ ಜಗದಾದಿಜಃ ಈ ಸಾಲುಗಳನ್ನು ಪಠಿಸಿ. ಲೇಜಿನೆಸ್ ಅಥವಾ ಆಲಸ್ಯ ಇದು ಹೋಗೋದಕ್ಕೆ, ಆಕ್ಟಿವ್ ಆಗಿರೋದಕ್ಕೆ ಈ ಸಾಲುಗಳನ್ನು ಪಠಿಸಿ. ಅತೀಂದ್ರಿಯೋ ಮಹಾಮಾಯೋ ಮಹೋತ್ಸಾಹೋ ಮಹಾಬಲಃ. ಕೋರ್ಟಿನ ಸಮಸ್ಯೆಗಳಿಗೆ ಅಥವಾ ಯಾವುದೇ ನ್ಯಾಯ ಅನ್ಯಾಯದ ವಿಷಯವಾಗಿ ನಿಮಗೆ ನ್ಯಾಯ ದೊರಕಲು ಈ ಸಾಲುಗಳನ್ನು ಪಠಿಸಿ. ಅಗ್ರಣಿ ಗ್ರಾಮಣೀ ಶ್ರೀಮಾನ್ ನ್ಯಾಯೋ ನೇತ ಸಮೀರಣಃ. ನೀವು ಅಂದ್ಕೊಂಡಿದ್ದ ಕಾರ್ಯ ನಿರ್ವಿಘ್ನವಾಗಿ ಈಡೇರಲು, ಸಿದ್ಧಿಯಾಗಲು, ಯಶಸ್ಸು ಗಳಿಸಲು, ಉದ್ಯೋಗ ಪ್ರಾಪ್ತಿಗೆ ಈ ಸಾಲುಗಳನ್ನು ಪಠಿಸಿ. ಸಿದ್ಧಾರ್ಥಃ ಸಿದ್ಧ ಸಂಕಲ್ಪ ಸಿದ್ಧಿದಃ ಸಿದ್ಧಿ ಸಾಧನಃ. ಆರೋಗ್ಯ ಸಂಬಂಧಿ ಯಾವುದೇ ಸಮಸ್ಯೆ ಇದ್ದರೂ ಈ ಸಾಲುಗಳನ್ನು ಪಠಿಸಬಹುದು. ಔಷಧಂ ಜಗತಃ ಸೇತು ಸತ್ಯಧರ್ಮ ಪರಾಕ್ರಮಃ.
ಹಾಗೂ ಪ್ರೀತಿಯಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ಈ ಸಾಲುಗಳನ್ನು ಪಠಿಸಿ. ಭೂತ ಭವ್ಯ ಭವನ್ನಾಥಃ ಪವನಃ ಪಾವನೋ ಅನಲಃ ಕಾಮಃ ಕಾಮಕೃತ್ ಕಾಂತಃ ಕಾಮಃ ಕಾಮಪ್ರದಃ ಪ್ರಭುಃ. ನಮ್ಮ ಪ್ರೀತಿ ಪಾತ್ರರು ನಮ್ಮ ಮೇಲೆ ಕೋಪ ಮಾಡಿಕೊಂಡು ನಮ್ಮನ್ನು ಮಾತಾಡಿಸ್ಲಿಲ್ಲಂಗೆ ಅವಾಯ್ಡ್ ಮಾಡ್ತಿರ್ತಾರೆ. ಅವರ ಕೋಪ ಕಮ್ಮಿ ಆಗಲು ಅಥವಾ ನಮಗೇ ಕೋಪ ಜಾಸ್ತಿ ಇರುತ್ತೆ, ನಮ್ಮ ಕೋಪನ ನಾವು ಕಮ್ಮಿ ಮಾಡ್ಕೊಳೋದಕ್ಕೂ ಸಹ ಈ ಸಾಲುಗಳನ್ನು ನಾವು ಓದಬೇಕು. ಕ್ರೋಧಃ ಕ್ರೋಧಕೃತ್ಕರ್ತ ವಿಶ್ವಬಾಹುರ್ಮಹೀಧರಃ. ಅಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಆದರೆ ನಮಗೆ ಕೆಲಸಕ್ಕೆ ತಕ್ಕನಂಗೆ ನಮಗೆ ಪ್ರಮೋಷನ್ ಆಗ್ತಿರೋದಿಲ್ಲ. ಅಂಥವ್ರಿಗೆ ಪ್ರಮೋಷನ್ ಆಗಬೇಕು ಅನ್ನೋ ಅಂತೇಳಿ ಬಯಸ್ತಿರೋರು ಈ ಸಾಲುಗಳನ್ನು ತಪ್ಪದೆ ಪಠಿಸಿ.